அவள் மௌண்டன் தி க்ளைம் அப் க்ளேம் அப் க்ளைம் அப் இது மௌண்டன் இல்ல அந்த மெலூன் அப் மௌண்டன் அப்றாங்க ಅದಕ್ಕೆ ನಾವು ಅಪ್ ಅಂತ ಹೇಳ್ತೀವಿ ರೈಟ್ ನೆಕ್ಸ್ಟ್ ಡೌನ್ ಡೌನ್ ಅಪ್ಪ ಅಪ್ ಆಪೋಸಿಟ್ ಅಷ್ಟೇ ಡೌನ್ ಕ್ಲೈಂಬ್ಡ್ ಅಪ್ ಈಗ ಅಪ್ ಅಂತ ಹೇಳಿದ್ ನಾನೇನು ಮೇಲೆ ಮೇಲೆ ಹತ್ತುವುದಕ್ಕೆ ಅಪ್ ಅಂತ ಹೇಳ್ತೀವಿ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಓಷನ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ ಸ್ನೇಹಿತರೆ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕೋನ್ ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನಿಗೆ ಬರುತ್ತೆ ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಐ ಆಮ್ ರೆಡಿ ಟು ಯು ಇಂಗ್ಲೀಷ್ ಸೊ ಈ ವಿಡಿಯೋಗೆ ಇಲ್ಲಿ ಒಂದು ಲೈಕ್ ಕೊಡ್ಬಿಡಿ ಹಾಗೆ ನಿಮಗೆ ಏನಾದರೂ ಸಂದೇಶ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬಹುದು ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಎಲ್ಲರಿಗೂ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಶನ್ ಇದೆ ಏನು ಉದ್ಯೋಗ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು

ಸ್ನೇಹಿತರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ ಈ ಕೋರ್ಸ್ಗೆ ಜಾಯ್ ಆಗಬಹುದು ನಿಮಗೆ ಚಕೋ ಇರ್ಬೋದು ಮನೆಯಲ್ಲಿ ಇರಬಹುದು ಅಥವಾ ನೀವು ಯಾವುದೋ ಒಂದು ಮಾಡ್ತಾ ಮಾಡಿರ್ಬೋದು ಓಕೆ ಸೊ ಯಾವ ಬೇಕಾದ್ರೀ ಈ ಕೋರ್ಸ್ ಜಾಯ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕನ್ ಈ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಆಂಡ್ ರೈಟಿಂಗ್ ಕರ್ಸ್ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಅಂತ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಾ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಜಿಸ್ಟರ್ಲಿ ಓಕೆ ಸೊ ಕಳೆದ ಕ್ಲಾಸ್ ಅಲ್ಲಿ ನಾವು ಆನ್ ಟೂ ಅಲ್ಲಿ ನಿಲ್ಲಿಸಿದ್ವಿ ಆನ್ ಟು ಶಿ ಜಂಪ್ ಆನ್ ಟು ದ ಹಾರ್ಸ್ ಓಕೆ ಅದೇ ತರ ನೆಕ್ಸ್ಟ್ ಆಫ್ ಆಫ್ ಅಂತ ಹೇಳ್ತೀವಿ ಆಫನ್ನು ಯೂಸ್ ಮಾಡ್ತೀವಿ ಆಫ್ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ನೋಡೋಣ ಹಿ ಗಾಟ್ ಆಫ್ ಹೀ ಗಾಟ್ ಆಫ್ ದ ಬಸ್ ಹಿ ಗಾಟ್ ಆಫ್ ದ ಬಸ್ ಅಟ್ ದ ನೆಕ್ಸ್ಟ್ ಸ್ಟಾಪ್ ಆಫ್ ಅಂದರೆ ಗಾಟ್ ಆಫ್ ಅಂದರೆ ಕೆಳಗೆ ಇಳಿ ಗಾಟ್ ಆಫ್ ಅಂದರೆ ಕೆಳಗೆ ಇಳಿಯೋದು ಶಿ ಗಾಟ್ ಆಫ್ ಐ ಗಾಟ್ ಆನ್ ಅಂದರೆ ಮೇಲೆ ಹತ್ತೋದು ಗಾಟ್ ಆಫ್ ಅಂದರೆ ಕೆಳಗೆ ಇಳಿಯೋದು ಓಕೆ ಶಿ ಟುಕ್ ಆಫ್ ಹರ್ ಕೋಟ್ ಶಿ ಟುಕ್ ಆಫ್ ಹರ್ ಕೋಟ್ ಆಕೆ ಕೋಟನ್ನು ಹಾಕ್ಕೊಂಡಿರ್ತಾಳೆ ಟುಕ್ ಆಫ್ ಆ ಕೋಟನ್ನು ತೆಗೆಯೋದು ಓಕೆ ನಾವೇನಾದರೂ ಕೋಟ್ ಕೋಟ್ ಕೋಟಿಲಿ ಜರ್ಕಿನ ಹಾಕೊಂಡ್ರೆ ಅದನ್ನು ತೆಗೆಯೋದು ಧರಿಸಿರೋದನ್ನು ತೆಗೆಯೋದು ತೆಗೆಯೋದಕ್ಕೆ ಏನಂತೀವಿ ನಾವು ಟುಕ್ ಆಫ್ ಐ ಟೇಕ್ ಆಫ್ ಮೈ ಕೋಟ್ ಹಾಕ್ಕೊಳ್ಳೋದಕ್ಕೆ ಐ ಪುಟ್ ಆನ್ ಓಕೆ ಟುಕ್ ಆಫ್ ಅಂದರೆ ತೆಗಿಯೋದು ಓಕೆ ಅದಕ್ಕೆ ಆಫ್ ಅಂತ ಯೂಸ್ ಮಾಡ್ತೀವಿ ದೇ ಹಾಪ್ಟ್ ಆಫ್ ದ ಟ್ರೈನ್ ಹಾಪ್ಟ್ ಆಫ್ ಹಾಪ್ ಅಂದರೆ ಜಂಪ್ ಮಾಡೋದು ಜಿಗಿಯೋದು ಅವರು ಟ್ರೈನ್ನಿಂದ ಜಿಗಿದಿರು ಹೊರಗಡೆ ದೇ ಹಾಪ್ಡ್ ಆಫ್ ದ ಟ್ರೈನ್ ಆಫ್ ಅಂದರೆ ನಾವಲ್ಲಿಂದ ಟ್ರೈನಲ್ಲಿ ನಿಂತ್ಕೊಂಡಿರ್ತೀವಿ ಅಂತ ಇಟ್ಕೊಳ್ಳಿ ಟ್ರೈನಿಂದ ಒಮ್ಮೆಲೆ ನಾವು ಜಿಗಿದ್ರೆ ಹಾಪ್ ಆಫ್ ಐ ಹಾಪ್ಟ್ ಆಫ್ ದ ಟ್ರೈನ್ ಸೊ ಹಾಪ್ ಆಫ್ ಅಂತ ಬಳಸ್ತೀವಿ ಆಫ್ ಓಕೆ ನೆಕ್ಸ್ಟ್ ನೋಡಿ ಅಪ್ ಅಂತ ಬಳಸ್ತೀವಿ ಅಪ್ ಅಪ್ ಹಿ ವಾಕ್ಡ್ ಅಪ್ ದ ಸ್ಟೇರ್ಸ್ ಹೀ ವಾಕ್ಡ್ ಹಿ ವಾಕ್ಡ್ ಅಪ್ ದ ಸ್ಟೇರ್ಸ್ ಅಪ್ ಅಂದರೆ ಸ್ಟೇರ್ ಸ್ಟೇರ್ ಕೇಸ್ ಇರುತ್ತೆ ಇದರಲ್ಲಿ ಹಿ ವಾಕ್ಡ್ ಅಪ್ ದ ಸ್ಟೇರ್ಸ್ ಅವನು ಇದ್ರ ಮೇಲೆ ನಡ್ಕೊಂಡು ಹೋದ ಸ್ಟೇರ್ ಕೇಸ್ ಮೇಲೆ ನಡ್ಕೊಂಡು ಹೋದ ಅಂತ ಹೇಳೋಕ್ಕೆ ಹಿ ವಾಕ್ಡ್ ಅಪ್ ದ ಸ್ಟೇರ್ಸ್ ಅಪ್ ಆನ್ ದ ಸ್ಟೇರ್ಸ್ ಅಲ್ಲ ಹಿ ವಾಕ್ಡ್ ಅಪ್ ದ ಸ್ಟೇರ್ಸ್ She ಲುಕ್ಡ್ ಅಪ್ She ಲುಕ್ಡ್ ಅಪ್ ಆ್ಯಟ್ ದ ಸ್ಟಾರ್ಸ್ She ಲುಕ್ಡ್ ಈಗ ನಾವು ಮೇಲೆ ನೋಡಿಬಿಟ್ಟು ಆಕಾಶನ ನೋಡಿಬಿಟ್ಟು ನಕ್ಷತ್ರಗಳನ್ನು ನೋಡಿದ್ರೆ ಐ ಲುಕ್ ಆ್ಯಟ್ ಐ ಲುಕ್ ಅಪ್ ಆ್ಯಟ್ ದ ಸ್ಟಾರ್ಸ್ ನಾನು ನಕ್ಷತ್ರಗಳನ್ನು ನನ್ನ ತಲೆ ಎತ್ತಿ ನೋಡ್ತಾ ಇದ್ದೀನಿ ಶಿ ಲುಕ್ಡ್ ಅಪ್ ಆ್ಯಟ್ ದ ಸ್ಟಾರ್ಸ್ ಅವಳ ಮೇಲೆ ನೋಡಿದ್ಲು ನಕ್ಷತ್ರಗಳ ನಕ್ಷತ್ರಗಳನ್ನು ತಲೆ ಎತ್ತಿ ಮೇಲೆ ನೋಡಿದ್ಲು ಅಂತ ದೆ ಕ್ಲೈಂಬ್ಡ್ ಅಪ್ ದ ಮೌಂಟನ್ ದೆ ಕ್ಲೈಮ್ಡ್ ಅಪ್ ದೆ ಕ್ಲೈಮ್ಡ್ ಕ್ಲೈಮ್ ಅಂದ್ರೇನು ಹತ್ತುವುದು ಅಪ್ ದ ಮೌಂಟನ್ ದೆ ಕ್ಲೈಮ್ಡ್ ಅಪ್ ದ ಮೌಂಟನ್ ಇದು ಮೌಂಟನ್ ಇಲ್ಲಿ ಹತ್ತಿದ್ರು ಅಂದರೆ ಗುಡ್ಡದ ಮೇಲೆ ಅವರು ಹತ್ತಿದ್ರು ಗುಡ್ ಆನ್ ದ ಅಲ್ಲ ದೆ ಕ್ಲೈಮ್ಡ್ ಅಪ್ ದ ಮೌಂಟನ್ ದೆ ಕ್ಲೈಂಬ್ಡ್ ಅಪ್ ಮೇಲೆ ಮೇಲೆ ಹತ್ತ ಹೋಗ್ತಿದ್ದಾರೆ ಅದಕ್ಕೆ ದೆ ಕ್ಲೈಮ್ ಅಪ್ ದ ಮೌಂಟನ್ ಗುಡ್ಡದ ಮೇಲೆ ಹತ್ತಿ ಹೋಗ್ತಾ ಇದ್ರು ಅವರು ಓಕೆ ಅದಕ್ಕೆ ನಾವು ಅಪ್ ಅಂತ ಹೇಳ್ತೀವಿ ರೈಟ್ ನೆಕ್ಸ್ಟ್ ಡೌನ್ ಡೌನ್ ಅಪ್ ಅಪ್ ದ ಆಪೋಸಿಟ್ ಅಷ್ಟೇ ಡೌನು ಕ್ಲೈಮ್ಡ್ ಅಪ್ ಈಗ ಅಪ್ ಅಂತ ಹೇಳಿದ ನಾನೇನು ಮೇಲೆ ಮೇಲೆ ಹತ್ತುವುದಕ್ಕೆ ಅಪ್ ಅಂತ ಹೇಳ್ತೀವಿ ಈಗ ಗುಡ್ಡದ ಮೇಲೆ ಹತ್ತಬೇಕಾದ್ರೆ ಹಾಗೆ ಇಲ್ಲಿ ಇಳಿಬೇಕಾದ್ರೆ ಹಿ ವಾಕ್ ಡೌನ್ ದ ಹಿಲ್ ಹೀ ವಾಕ್ಡ್ ಡೌನ್ ದ ಹಿಲ್ ಇಲ್ಲಿ ಹತ್ತಬೇಕಾದ್ರೆ ಹಿ ವಾಕ್ಡ್ ಅಪ್ ದ ಹಿಲ್ ಇಲ್ಲಿ ಹಿ ವಾಕ್ಡ್ ಡೌನ್ ದ ಹಿಲ್ ಇಲ್ಲಿದೆ ನೋಡಿ ಡೌನ್ ಹಿ ವಾಕ್ ಡೌನ್ ದ ಹಿಲ್ ಅವನು ಗುಡ್ಡದಿಂದ ಕೆಳಗಡೆ ಇಳಿದ ಹಿ ವಾಕ್ಡ್ ಡೌನ್ ದ ಹಿಲ್ ಕೆಳಗಡೆ ಇಳಿದುಕೊಂಡು ನಡ್ಕೊಂಡು ಬಂದ ಆ ಮೀನಿಂಗ್ ಬರುತ್ತೆ ಓಕೆ ಹಾಗೆ ದೇ ಸೇಲ್ಡ್ ಡೌನ್ ದ ರಿವರ್ ದೇ ಸೇಲ್ಡ್ ಡೌನ್ ದ ರಿವರ್ ಸೈಲ್ ಅಂದರೆ ದೋಣಿಲಿ ಹೋಗೋದು ಡೌನ್ ದ ರಿವರ್ ನದಿಯಲ್ಲಿ ಕೆಳಗಡೆ ಕೆಳ ನದಿ ನದಿ ಅಂದಾಗ ಡೌನ್ ಇರುತ್ತೆ ಕೆಲವು ನದಿಗಳು ಡೌನ್ ಹಿಂಗಿರುತ್ತೆ ಸೊ ಇಲ್ಲಿಂದ ಅವರು ಬೋಟಲ್ಲಿ ಬೋಟ್ ಬೋಟಲ್ಲಿ ಹಿಂಗೆ ಅವರು ಕೆಳಗಡೆ ಹೋಗ್ತಾ ಇದ್ರು ನದಿಯಲ್ಲಿ ಡೌನ್ ದೇ ಸೇಲ್ ಡೌನ್ ದ ರಿವರ್ ಓಕೆ ಇವೆಲ್ಲ ಸಿಂಪಲ್ ಆಗಿದೆ ಎಕ್ಸಾಂಪಲ್ಸ್ ನೋಡಬೇಕಷ್ಟು ಹಾಂ ನೆಕ್ಸ್ಟ್ ಬಂದು ನಾವು ಪ್ರಪಸಿಷನ್ಸ್ ಫ್ರಮ್ ಬೈ ಎಲ್ಲ ಯೂಸ್ ಮಾಡ್ತೀವಿ ಅದು ಎಲ್ಲಿ ಅಂದರೆ ಏನಿದೆ ಏಜೆಂಟ್ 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 ಅಂದರೆ ಯಾರ ಮೂಲಕ ಏನೋ ಆಯಿತು ಅಥವಾ ಯಾರ ಮೂಲಕ ಹಿಂಗಾಯಿತು ಅಂತ ಹೇಳಬೇಕಾದ್ರೆ ಅದನ್ನು ನಾವು ಯಾರ ಜೊತೆ ಯಾರ ಮೂಲಕ ಯಾರೊಂದಿಗೆ ಯಾರೊಟ್ಟಿಗೆ ಇದೆಲ್ಲ ಪ್ರಪೊಸಿಷನಲ್ಲೇ ಬರುತ್ತೆ ನಾವು ಸಿ ದ ಲೆಟರ್ ವಾಸ್ ಟೈಪ್ಡ್ ಬೈ ಅ ಟೈಪ್ ರೈಟರ್ ದ ಲೆಟರ್ ವಾಸ್ ಟೈಪ್ by a typewriter. by use by By. by use by. The letter was typed by. by The letter was typed by a typewriter. Okay. Next note. The song was composed by a piano. The song was composed by a piano. Meaning. The painting was created by a paintbrush. ಇಲ್ಲೆಲ್ಲ ನಿಮಗೆ ಬಾಯ್ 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 ಇದೆ ಓಕೆ ಬೈ ಅಂದರೆ ಇಲ್ಲಿ ಇಂದ ಅಂತಾಗುತ್ತೆ ಇಂದ ಅಂದರೆ ದ ಲೆಟರ್ ಲೆಟರ್ ಅಂದರೆ ಪತ್ರ ವಾಸ್ ಟೈಪ್ ಪತ್ರವನ್ನು ಟೈಪ್ ಮಾಡಲಾಯಿತು ಹೇಗೆ ಟೈಪ್ ರೈಟರ್ ನಿಂದ ನಿಂದ ಇಂದರಿಂದ ಟೈಪ್ ರೈಟರ್ನಿಂದ ಪತ್ರವನ್ನು ಟೈಪ್ ಮಾಡಲಾಯಿತು ದ ಲೆಟರ್ ವಾಸ್ ಟೈಪ್ಡ್ ಬೈ ದ ಟೈಪ್ ರೈಟರ್ ಆರ್ ಎ ಟೈಪ್ ರೈಟರ್ ಒಂದು ಟೈಪ್ ರೈಟರ್ ಸಹಾಯದಿಂದ ಅಥವಾ ಒಂದು ಟೈಪ್ ರೈಟರ್ನಿಂದ ಪತ್ರವನ್ನು ಟೈಪ್ ಮಾಡಲಾಯಿತು ಅಲ್ಲಿ ನಿಂದ ರಿಂದ ಹಿಂದ ವಿಂದ ಏನು ಬೇಕಾದರೂ ನಾವು ಹಾಕ್ಬೋದು ಅಂದರೆ ಏಜೆಂಟ್ ಏಜೆಂಟ್ ಅಂತ ಹೇಳಿದ್ರೆ ಏಜೆಂಟ್ ಅಂದರೆ ಏನು ಇಲ್ಲಿ ಏಜೆಂಟ್ ಯಾವುದು ಟೈಪ್ ರೈಟರ್ ಯಾರಿಂದ ಆಗ್ತಾಯಿದೆ ಅದು ಏಜೆಂಟ್ ಟೈಪ್ ರೈಟರ್ ಇಲ್ಲ ನೋಡಿ ದ ಸಾಂಗ್ ವಾಸ್ ಕಂಪೋಸ್ಡ್ ಬೈ ಅ ಪಿಯಾನೋ ಸಾಂಗ್ ಅಂದರೆ ಒಂದು ಹಾಡನ್ನು ಪಿಯಾನೋ ಮೂಲಕ ಅಥವಾ ಪಿಯಾನೋನಿಂದ ಪಿಯಾನೋ ಇಂದ ಕಂಪೋಸ್ ಮಾಡಲಾಯಿತು ಕಂಪೋಸ್ ಅಂತ ಹೇಳಿದ್ರೆ ರಚಿಸಲಾಯಿತು ಪಿಯಾನೋ ನುಡಿಸ್ಕೊಂಡು ಹಾಡನ್ನು ರಚಿಸ್ತಾರಲ್ವಾ ಸೊ ಹಾಡನ್ನು ಪಿಯಾನೋ ಮೂಲಕ ಮೂಲಕ ಪಿಯಾನೋದಿಂದ ಅಥವಾ ಪಿಯಾನೋ ಇಂದ ಇಂದ ದಿಂದ ಮೂಲಕ ಬೈ ಓಕೆ ದ ಪೇಂಟಿಂಗ್ ವಾಸ್ ಕ್ರಿಯೇಟೆಡ್ ಬೈ ಅ ಪೇಂಟ್ ಬ್ರಷ್ ಆ ಪೇಂಟಿಂಗು ಪೇಂಟ್ ಬ್ರಷ್ನಿಂದ ಕ್ರಿಯೇಟೆಡ್ ರಚಿಸುವುದು ಸೃಷ್ಟಿಸುವುದು ಕ್ರಿಯೇಟ್ ಅಂದರೆ ಸೃಷ್ಟಿ ಒಂದು ಪೇಂಟಿಂಗ್ ಕ್ರಿಯೇಟ್ ಅಂದರೆ ಒಂದು ಪೇಂಟಿಂಗ್ನ ರಚಿಸೋದು ಅಥವಾ ಸೃಷ್ಟಿಸೋದು ಏನು ಬೇಕಾದ್ರೆ ಹೇಳುದು ಪೇಂಟಿಂಗ್ ಮಾಡೋದು ಅದು ಹೆಂಗೆ ಮಾಡಿದ್ರು ಒಂದು ಒಳ್ಳೆ ಒಂದು ಪೇಂಟ್ ಬ್ರಷ್ನಿಂದ ಮಾಡಿದರೆ ಹೊರತರು ಬೇರೆ ಏನೂ ಗ್ರಾಫಿಕ್ಸ್ ಏನೂ ಮಾಡಿಲ್ಲ ಪೇಂಟ್ ಬ್ರಷಲ್ಲೇ ಆ ಪೇಂಟಿಂಗನ್ನು ಮಾಡಿದ್ರು ಕ್ರಿಯೇಟ್ ಮಾಡಿದ್ರು ಕ್ರಿಯೇಟ್ ಅಂದರೆ ಸೃಷ್ಟಿ ಓಕೆ ದ ಪೈಂಟ್ ಇಲ್ಲಿ ಬಾಯ್ ಇಂದ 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 ಅಷ್ಟೇ ಓಕೆ ನಾವು ಇಲ್ಲಿ ನೋಡಿ ವಿತ್ ಏಜೆಂಟ್ ಏಜೆಂಟ್ ಅಂತ ನಾನು ಏನು ಹೇಳ್ತೀನಿ ಇಲ್ಲಿ ಏನು ಏಜೆಂಟ್ ಆಗುತ್ತೆ ಪೇಂಟ್ ಬ್ರಷ್ ಏಜೆಂಟ್ ಆಗುತ್ತೆ ಇಲ್ಲಿ ಪಿಯಾನೋ ಏಜೆಂಟ್ ಆಗುತ್ತೆ ಇಲ್ಲಿ ಟೈಪ್ ರೈಟರ್ ಯಾರಿಂದ ಸೊ ಯಾರೋ ಒಬ್ಬರು ಏಜೆಂಟ್ ಮಾಡ ಅದರಿಂದ ನಾವು ಮಾಡ್ತಾ ಇದ್ದೀವಿ ಮಾಡಿ ಮಾಡಲಾಗಿದೆ ಓಕೆ ಸೊ ಇಲ್ಲಿ ನೋಡಿ ವಿತ್ ವಿತ್ ಅಂತ ಬಳಸ್ತೀವಿ ಪ್ರಪಸಿಷನ್ ಶಿ ಕಟ್ ದ ವೆಜಿಟೇಬಲ್ಸ್ ವಿತ್ ನೈಫ್ ವಿತ್ ಇಲ್ಲಿ ಬಾಯ್ ಅ ನೈಫ್ ಅಂತ ಹೇಳಲ್ಲ ವಿತ್ ಅಂತ ಹೇಳಬೇಕು ವಿತ್ ನೈಫ್ ಇಲ್ಲಿ ಏಜೆಂಟ್ ಏನಿಲ್ಲ ನೈಫ್ ಏಜೆಂಟು ಮಾಡಿರೋದು ಯಾರು ಸಬ್ಜೆಕ್ಟು ಏಜೆಂಟ್ ಯಾವುದು ಯಾವುದರಿಂದ ಮಾಡಲಾಗಿದೆ ಏನು ಕಟ್ ಮಾಡಿದ ಯಾವುದರಿಂದ ಏನು ಕಟ್ ಮಾಡಿದ್ದಾರೆ ವೆಜಿಟೇಬಲ್ಸ್ ಕಟ್ ಮಾಡಿದ್ದಾರೆ ಯಾವುದರಿಂದ ನೈಫಿಂದ ಸೊ ನೈಫ್ ಇಸ್ ದ ಏಜೆಂಟ್ ಓಕೆ ನಾವು ಹಿ ಫಿಕ್ಸ್ ದ ಲೀಕ್ ವಿತ್ ಅ ರೆಂಚ್ ವಿತ್ ಹಾಂ ಇಲ್ಲಿ ಶಿ ಕಟ್ ದ ವೆಜಿಟೇಬಲ್ಸ್ ವಿತ್ ಅೈಫ್ ಕತ್ತಿಯಿಂದ ವೆಜ್ ತರಕಾರಿಗಳನ್ನು ಕಟ್ ಮಾಡಿದ್ಲು ಅಂತ ಮೀನಿಂಗ್ ಹಿ ಫಿಕ್ಸ್ ದ ಲೀಕ್ ವಿತ್ ಅಂಚ್ ಇಲ್ಲಿ ರೆಂಚ್ ಅನ್ನೋದು ಏಜೆಂಟ್ ವಿತ್ ಬೈ ದ ರೆಂಚ್ ಅಲ್ಲ ವಿತ್ ಅ ರೆಂಚ್ ಹಿ ಫಿಕ್ಸ್ಡ್ ದ ಲೀಕ್ ಇದರ ಮೀನಿಂಗ್ ಏನಂದರೆ ಫಿಕ್ಸ್ ಅಂದರೆ ರಿಪೇರಿ ಮಾಡುವುದು ಅಥವಾ ಫಿಕ್ಸ್ ಮಾಡೋದು ಸರಿ ಮಾಡುವುದು ಲೀಕ್ ನಲ್ಲಿ ಲೀಕ್ ಆಗ್ತಾ ಇರುತ್ತೆ ನಲ್ಲಿ ಮನೆಯಲ್ಲಿ ನಲ್ಲಿ ಲೀಕ್ ಆಗ್ತಾ ಇರುತ್ತೆ ಆ ಲೀಕ್ ಆಗಿರೋ ನಲ್ಲಿನ ರೆಂಚ್ ಅಂತ ಹೇಳ್ತೀವಿ ಪೈಪ್ ರೆಂಚ್ ಪೈಪ್ ರೆಂಚ್ ರೆಂಚ್ ಅಂದರೆ ಈ ಥರ ಇರುತ್ತೆ ಅದು ಆಲ್ಮೋಸ್ಟ್ ಈ ಥರ ಇರುತ್ತೆ ರೆಂಚು ಸೊ ಪೈಪನ್ನ ಇದಕ್ಕೆ ಸೊ ದಿಸ್ ಇಸ್ ರೆಂಚ್ ರೆಂಚ್ ಥರ ಇದೆ ಬಟ್ ರೆಂಚ್ ಅಲ್ಲ ಓಕೆ ಸೊ ಪೈಪ್ ಪೈಪಿಗೆ ಹಾಕಿ ಟೈಟ್ ಮಾಡಿಬಿಟ್ಟು ಅದನ್ನು ಟೈಟ್ ಮಾಡ್ತಾರೆ ಸೊ ದ್ಯಾಟ್ ಈಸ್ ಕಾಲ್ಡ್ ರೆಂಚ್ ಪೈಪ್ ರೆಂಚ್ ಸೊ ಹೀ ಫಿಕ್ಸ್ಡ್ ಅವನು ಸರಿ ಮಾಡಿದ ಏನನ್ನು ಲೀಕ್ ಪೈಪು ಲೀಕ್ ಆಗ್ತಾಯಿತ್ತು ನೀರು ಲೀಕ್ ಆಗ್ತಾಯಿತ್ತು ಅದನ್ನು ರೆಂಚ್ ಸಹಾಯದಿಂದ ಯಾರ ಸಹಾಯದಿಂದ ರೆಂಚ್ ಸಹಾಯದಿಂದ ಸೊ ಯಾರ ಸಹಾಯ ನಾವು ತಗೋತೀವಿ ಅದಕ್ಕೆ ನಾವು ಏಜೆಂಟ್ ಹೇಳ್ತೀವಿ ಇಲ್ಲಿ ನೈಫ್ ಇಲ್ಲಿ ರೆಂಚ್ ಬಟ್ ಇಲ್ಲಿ ವಿತ್ ಅಂತ ಯೂಸ್ ಮಾಡಬೇಕು ಇಲ್ಲಿ ವಿತ್ ಅಂತ ಯೂಸ್ ಮಾಡಬೇಕು ಇಲ್ಲಿ ಬೈ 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 ಓಕೆ ನಾ ದೇ ರೋಟ್ಸ್ ದ ಎಸ್ ಎ ವಿತ್ ಎ ಪೆನ್ ಅವರು ಎಸ್ ಎ ಎಸ್ ಎ ಅಂದರೆ ಪ್ರಬಂಧ ಅವರು ಪ್ರಬಂಧವನ್ನು ಪೆನ್ ಪೆನ್ನೊಟ್ಟಿಗೆ ಪೆನ್ ಸಹಾಯದಿಂದ ಬರೆದರು ವಿತ್ ಅ ಪೆನ್ ಹೆಂಗೆ ಬರೆದ್ರು ವಿತ್ ಅ ಪೆನ್ ಬೈ ಎ ಪೆನ್ ಅಲ್ಲ ವಿತ್ ಅ ಪೆನ್ ಓಕೆ ಯಾ ಸೊ ವಿತ್ ಎಲ್ ಹಾಕಬೇಕು ಬ ಬೈ ಎಲ್ಲಿ ಹಾಕಬೇಕು ಅನ್ನೋ ಕನ್ಫ್ಯೂಷನ್ ಇರುತ್ತೆ ಅದು ನಾನು ಎಕ್ಸಾಂಪಲ್ಸ್ ಕೊಡ್ತೀನಿ ಒಂದಷ್ಟು ಎಕ್ಸಾಂಪಲ್ಸು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಓಕೆ ನೆಕ್ಸ್ಟ್ ಆನ್ ಆನ್ ಶಿ ಪ್ಲೇಡ್ ದ ಮ್ಯೂಸಿಕ್ ಆನ್ ಎ ಗಿಟಾರ್ ಶಿ ಪ್ಲೇಡ್ ದ ಮ್ಯೂಸಿಕ್ ಆನ್ ಅ ಗಿಟಾರ್ ಇನ್ ದ ಗಿಟಾರ್ ಬೈ ಎ ಗಿಟಾರ್ ಅಲ್ಲ ಆನ್ ಎ ಗಿಟಾರ್ ಶಿ ಪ್ಲೇಡ್ ದ ಮ್ಯೂಸಿಕ್ ಆನ್ ಅ ಗಿಟಾರ್ ಅವಳು ಮ್ಯೂಸಿಕನ್ನು ನುಡಿಸಿದಳು ಅವಳು ಮ್ಯೂಸಿಕನ್ನು ನುಡಿಸಿದಳು ಯಾವುದರ ಮೇಲೆ ಮೇಲೆ ಅಂತ ಬರುತ್ತಿಲ್ಲ ಆನ್ ಅ ಗಿಟಾರ್ ಆನ್ ಅ ಗಿಟಾರ್ ವಿತ್ ಅ ಅಲ್ಲ ಆನ್ ಎ ಗಿಟಾರ್ ಹಿ ಕುಕ್ ದ ಮೀಲ್ ಆನ್ ಅ ಸ್ಟೌ ಅವನು ಮೀಲ್ ಅಡುಗೆ ಮಾಡ್ದ ಎಲ್ಲಿ ಸ್ಟವ್ ಮೇಲೆ ಸೊ ಇದು ಮೇಲೆ ಅಂತ ಬಂದ್ರೂ ಇದು ಸ್ಟೌ ಅನ್ನೋದು ನಾವು ಏಜೆಂಟ್ ಅಂತ ತೊಗೊತೀವಿ ಇಲ್ಲಿ ಆನ್ ಎಲ್ಲಿ ಯೂಸ್ ಮಾಡ್ತೀವಿ ಬಿಕಾಸ್ ದಿಸ್ ಇಸ್ ವಿ ಆರ್ ಯೂಸಿಂಗ್ ಇಟ್ ಆಸ್ ಆ್ಯನ್ ಏಜೆಂಟ್ ಓಕೆ ದೇ ಕಮ್ಯುನಿಕೇಟೆಡ್ ಅಂದರೆ ನಿಂದ ಸ್ಟವ್ ಮೇಲೆ ಅದು ಅಡುಗೆ ಆಯಿತು ಹಾಗಾಗಿ ನಾವು ಅದನ್ನು ಏಜೆಂಟ್ ಅಂತ ತೊಗೋಬೇಕು ದೆ ಕಮ್ಯುನಿಕೇಟೆಡ್ ಆನ್ ಅ ಟೆಲಿಫೋನ್ ಸೊ ಇಲ್ಲಿ ಟೆಲಿಫೋನ್ ಈಸ್ ದ ಏಜೆಂಟ್ ದೆ ಕಮ್ಯುನಿಕೇಟೆಡ್ ಕಮ್ಯುನಿಕೇಟೆಡ್ ಇನ್ ಅ ಟೆಲಿಫೋನಲ್ಲ ದೆ ಕಮ್ಯುನಿಕೇಟೆಡ್ ಆನ್ ಅ ಟೆಲಿಫೋನ್ ಓಕೆ ಅವರು ದೂರವಾಣಿಯ ಮ ದೂರವಾಣಿಯಲ್ಲಿ ದೂರವಾಣಿಯಲ್ಲಿ ಅಂತ ಹೇಳಿದ್ರೆ ನಾವು ದೂರ ಇಲ್ಲಿ ದೂರ ಫೋನ್ ಮೇಲೆ ಫೋನ್ ಪೇ ಫೋನ್ ಮೇಲೆ ಅಂತ ಹೇಳ್ತೀವಲ್ವಾ ಫೋನ್ ಮೇಲೆ ಅವರು ಮಾತಾಡಿದ್ವಿ ಸಂಪರ್ಕ ಮಾಡಿದ್ವಿ ಸೊ ಇಲ್ಲಿ ನಾವು ಕನ್ನಡದಲ್ಲಿ ಫೋನ್ ಮೇಲೆ ಅಂತ ಹೇಳಲ್ಲ ಫೋನಲ್ಲಿ ದೂರವಾಣಿಯಲ್ಲಿ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ ದೇ ಕಮ್ಯುನಿಕೇಟೆಡ್ ಆನ್ ಅ ಟೆಲಿಫೋನ್ ಆನ್ ಅ ಟೆಲಿಫೋನ್ ಅಂತ ಯೂಸ್ ಮಾಡಬೇಕು ಓಕೆ ನಾವು ನಾವು ಪರ್ಪಸ್ ಆರ್ ರೀಸನ್ ಪರ್ಪಸ್ ಆರ್ ರೀಸನ್ ಪರ್ಪಸ್ ಅಂದರೆ ಪರ್ಪಸ್ ಆರ್ ರೀಸನ್ ಎರಡು ಒಂದೇ ಪರ್ಪಸ್ ಅಂದರೆ ಉದ್ದೇಶ ರೀಸನ್ ಅಂದರೆ ಕಾರಣ ಸೊ ಇದಕ್ಕೆ ನಾವು ಪ್ರೆಪೊಸಿಷನ್ಸ್ ಹ್ಯಾಕ್ ಬಳಸ್ತೀವಿ ಏನು ಪ್ರಪಸಿಷನ್ಸ್ ಬಳಸ್ತೀವಿ ನಾವು ಅಗೈನ್ ಫಾರ್ ಬಿಕಾಸ್ ಆಫ್ ಒಂದೆರಡು ಎಕ್ಸಾಂಪಲ್ ತಗೊಳ್ಳೋಣ ಪರ್ಪಸ್ ಆರ್ ರೀಸನ್ ಫಾರ್ ಫಾರ್ ಅಂತಿದೆ ನೋಡಿ ಫಾರ್ ಯೂಸ್ ಮಾಡ್ತೀವಿ ಪರ್ಪಸ್ ಪರ್ಪಸ್ ಅಂದರೆ ಕಾರಣ ಅಲ್ಲ ಉದ್ದೇಶ ಶಿ ಬಾಟ್ ಫ್ಲವರ್ಸ್ ಫಾರ್ ಶಿ ಬಾಟ್ ಫ್ಲವರ್ಸ್ ಫಾರ್ ಫಾರ್ ಯಾಕಿದೆ ಹರ್ ಮದರ್ಸ್ ಬರ್ತ್ಡೇ ಸೊ ಇಲ್ಲಿ ಪರ್ಪಸ್ ಏನಿದೆ ಉದ್ದೇಶ ಇದು ಉದ್ದೇಶ ಏನು ಉದ್ದೇಶ ಅವಳು ಹೂಗಳನ್ನು ಖರೀದಿ ಮಾಡಿದಳು ಯಾತಕ್ಕೋಸ್ಕರ ಫಾರ್ ಕಾರಣ ಉದ್ದೇಶ ಹರ್ ಮದರ್ಸ್ ಬರ್ತ್ಡೇ ಅವಳ ತಾಯಿಯ ಬರ್ತ್ಡೇಗೆ ಬಾಟ್ ಫ್ಲವರ್ಸ್ ಸೊ ಬಾಟ್ ಫ್ಲವರ್ಸ್ ಫಾರ್ ಹರ್ ಮದರ್ಸ್ ಬರ್ತ್ ಡೇ ಫಾರ್ ಹರ್ ಮದರ್ಸ್ ಇಲ್ಲಿ ಫಾರ್ ಅಂತ ಯೂಸ್ ಮಾಡ್ತೀವಿ ಟೂ ಅಲ್ಲ ಫಾರ್ ಗೋಸ್ಕರ ಕಾರಣ ಉದ್ದೇಶ ಏನು ಮದರ್ ಇದಕ್ಕೆ ಬರ್ತ್ಡೇಗೆ ಪ್ರೆಸ್ ಪ್ರೆಸೆಂಟ್ ಮಾಡಬೇಕು ಶಿ ಹಿ ಸ್ಟಡಿ ಹಾರ್ಡ್ ಫಾರ್ ಅವನು ಹಾರ್ಡಾಗಿ ಆಮೇಲೆ ಕಷ್ಟಪಟ್ಟು ಓದ್ದ ಯಾತಕ್ಕೆ ರೀಸನ್ ರೀಸನ್ ಏನಕ್ಕೆ ಫಾರ್ ಹಿಸ್ ಎಕ್ಸಾಮ್ಸ್ ಎಕ್ಸಾಮ್ಸ್ ಕೆ ಫಾರ್ ಹಿಸ್ ಎಕ್ಸಾಮ್ಸ್ ನೆಕ್ಸ್ಟ್ ದೇ ಪ್ರಿಫ್ಯಾಡ್ ಅ ಕೇಕ್ ಅವರು ಕೇಕನ್ನು ಪ್ರಿಪೇರ್ ಮಾಡಿದ್ರು ಕೇಕನ್ನು ಪ್ರಿಪೇರ್ ಮಾಡಿದ್ರು ರೆಡಿ ಮಾಡಿದ್ರು ಯಾಕೆ ಫಾರ್ ದ ಪಾರ್ಟಿ ದ ಪಾರ್ಟಿ ಅನ್ನೋದು ಉದ್ದೇಶ ಪಾರ್ಟಿಗೋಸ್ಕರ ಅವರು ಕೇಕನ್ನು ರೆಡಿ ಮಾಡಿದ್ರು ಓಕೆ ಸ್ ವೆರಿ ಸಿಂಪಲ್ ನೀವು ಎಕ್ಸಾಂಪಲ್ಸನ್ನು ಕರೆಕ್ಟಾಗಿ ನೋಡಿದ್ರೆ ಸಾಕು ಓಕೆ ನೆಕ್ಸ್ಟು ಬಿಕಾಸ್ ಆಫ್ ಬಿಕಾಸ್ ಆಫ್ ಓಕೆ ಬಿಕಾಸ್ ಆಫ್ ಬಿಕಾಸ್ ಆಫ್ ಅಂತ ಹೇಳಿದ್ರೆ ಅದೇ Karana Dinda, A Karana Dinda, Dinda. Okay, because of an urana. The game was cancelled because of the rain. The game was cancelled because of the rain. Okay. Because of ದ ಗೇಮ್ ವಾಸ್ ಕ್ಯಾನ್ಸಲ್ಡ್ ಬಿಕಾಸ್ ಆಫ್ ದ ರೈನ್ ಅಂದರೆ ಇಲ್ಲಿ ನೋಡಿ ಬಿಕಾಸ್ ಆಫ್ ಬಿಕಾಸ್ ಆಫ್ ಬಿಕಾಸ್ ಆಫ್ ಶಿ ವಾಸ್ ಲೇಟ್ ಬಿಕಾಸ್ ಆಫ್ ದ ಟ್ರಾಫಿಕ್ ಹಿ ರಿಸೀವ್ಡ್ ಅ ಪ್ರಮೋಷನ್ ಬಿಕಾಸ್ ಆಫ್ ಹಿಸ್ ಹಾರ್ಡ್ ವರ್ಕ್ ಓಕೆ ಇಲ್ಲಿ ಕಾರಣ ಇದರಿಂದ ಹಿಂಗಾಯಿತು ಅದರಿಂದ ಹಿಂಗಾಯ್ತು ಈ ಕಾರಣದಿಂದ ಅದಾಯಿತು ರೀಸನ್ ಆರ್ ಪರ್ಪಸ್ ರೀಸನ್ ಇಲ್ಲಿ ರೀಸನ್ ದ ಗೇಮ್ ವಾಸ್ ಕ್ಯಾನ್ಸಲ್ಡ್ ಆಟವನ್ನು ಕ್ಯಾನ್ಸಲ್ ಮಾಡಲಾಯಿತು ಗೇಮ್ ಕ್ಯಾನ್ಸಲ್ ಮಾಡಲಾಯಿತು ಕ್ರಿಕೆಟ್ ಮ್ಯಾಚ್ ಕ್ಯಾನ್ಸಲ್ ಮಾಡಲಾಯಿತು ಯಾಕೆ ಕಾರಣ ಏನು ಬಿಕಾಸ್ ಆಫ್ ದ ರೈನ್ ಮಳೆಯಿಂದಾಗಿ ಗೇಮನ್ನು ಕ್ಯಾನ್ಸಲ್ ಮಾಡ ಮಾಡಲಾಯಿತು ವಾಯ್ ಸೊ ವಾಯ್ ವಾಸ್ ದ ಮ್ಯಾಚ್ ಆರ್ ವಾಯ್ ವಾಸ್ ದ ಗೇಮ್ ಕ್ಯಾನ್ಸಲ್ಡ್ ದ ಗೇಮ್ ವಾಸ್ ಕ್ಯಾನ್ಸಲ್ಡ್ ಬಿಕಾಸ್ ಆಫ್ ದ ರೈನ್ ಮಳೆಯ ಕಾರಣದಿಂದಾಗಿ ಸೊ ಕಾರಣ ಕಾರಣ ಕೊಡಬೇಕಲ್ವಾ ಅದಕ್ಕೆ ನಾವು ಬಿಕಾಸ್ ಆಫ್ ಯೂಸ್ ಮಾಡ್ತೀವಿ ಫಾರ್ ಯೂಸ್ ಮಾಡ್ತೀವಿ ಓಕೆ ನಾವು ಶಿ ವಾಸ್ ಲೇಟ್ ಬಿಕಾಸ್ ಆಫ್ ಟ್ರಾಫಿಕ್ ಅವಳು ಲೇಟ್ ಆದ್ಲು ಯಾಕೆ ವೈ ಶಿ ಲೇಟ್ ಆರ್ ವೈ ವಾಸ್ ಶಿ ಲೇಟ್ ಶಿ ವಸ್ ಲೇಟ್ ಬಿಕಾಸ್ ಆಫ್ ಟ್ರಾಫಿಕ್ ಶಿ ವಾಸ್ ಲೇಟ್ ಬಿಕಾಸ್ ಆಫ್ ಯಾವ ಕಾರಣದಿಂದ ಅವಳು ಲೇಟ್ ಆದ್ಲು ಟ್ರಾಫಿಕ್ನ ಕಾರಣದಿಂದ ಶಿ ವಾಸ್ ಲೇಟ್ ಬಿಕಾಸ್ ಆಫ್ ಬಿಕಾಸ್ ಆಫ್ ಟ್ರಾಫಿಕ್ ಹೀ ರಿಸೀವ್ಡ್ ಪ್ರಮೋಷನ್ ಬಿಕಾಸ್ ಆಫ್ ಹಿಸ್ ಹಾರ್ಡ್ ವರ್ಕ್ ಅವನು ರಿಸೀವ್ಡ್ ಪ್ರಮೋಷನ್ ಸ್ವೀಕರಿಸಿದ ಅವನಿಗೆ ಪ್ರಮೋಷನ್ ಆಯಿತು ಹೇಗೆ ಯಾವುದರಿಂದ ಪ್ರಮೋಷನ್ ಆಯಿತು ಬಿಕಾಸ್ ಆಫ್ ಹಿಸ್ ಹಾರ್ಡ್ ವರ್ಕ್ ಅವನ ಪರಿಶ್ರಮದಿಂದ ಅವನು ಕಷ್ಟಪಟ್ಟು ಕೆಲಸ ಮಾಡಿದ ಅದರಿಂದ ಅವನಿಗೆ ಪ್ರಮೋಷನ್ ಸಿಕ್ತು ಬಿಕಾಸ್ ಆಫ್ ಇಸ್ ಹಾರ್ಡ್ ವರ್ಕ್ ಸಿ ನೀವು ಇಲ್ಲಿಂದ ಸೆಂಟೆನ್ಸ್ ಸ್ಟಾರ್ಟ್ ಮಾಡ್ಬೋದು ಬಿಕಾಸ್ ಆಫ್ ಹಿಸ್ ಹಾರ್ಡ್ ವರ್ಕ್ ಹೀ ರಿಸೀವ್ಡ್ ಪ್ರಮೋಷನ್ ಬಿಕಾಸ್ ಆಫ್ ಟ್ರಾಫಿಕ್ ಶಿ ವಿಸ್ ಫ್ಲೈಟ್ ಬಿಕಾಸ್ ಆಫ್ ದ ರೈನ್ ದ ಟ್ರೈನ್ ದ ಗೇಮ್ ವಾಸ್ ಕ್ಯಾನ್ಸಲ್ಡ್ ಓಕೆ ಸೊ ಇದನ್ನು ಇಂಟರ್ಚೇಂಜ್ ಮಾಡ್ಬೋದು ಬಿಕಾಸ್ ಆಫ್ ಓಕೆ ಬೇರೆ ಜಾಸ್ತಿ ಬೇರೆ ಯಾವುದು ಮಾಡಲಿಕ್ಕಾಗೋದಿಲ್ಲ ನಿಮಗೆ ಇದನ್ನು ಮಾತ್ರ ನೀವು ಇಂಟರ್ಚೇಂಜ್ ಮಾಡ್ಬೋದು ಓಕೆ ನೆಕ್ಸ್ಟ್ ಇದು ಜಾಸ್ತಿ ಯೂಸ್ ಮಾಡೋದಿಲ್ಲ ಇದು ಸ್ಟ್ಯಾಂಡರ್ಡ್ ಆಗಿ ಯೂಸ್ ಐ ಮೀನ್ ಏನೋ ರಿಟರ್ನ್ ಡಾಕ್ಯುಮೆಂಟ್ಸಲ್ಲಿ ಆನ್ ಅಕೌಂಟ್ ಆಫ್ ಆನ್ ಅಕೌಂಟ್ ಆಫ್ ರಿಟರ್ನ್ ಇಂಗ್ಲೀಷಲ್ಲಿ ಯೂಸ್ ಮಾಡ್ತಾರೆ ಜಾಸ್ತಿ ಸ್ಪೋಕನ್ ಇಂಗ್ಲೀಷ್ ಅಂದರೆ ಸ್ಟ್ಯಾಂಡರ್ಡ್ ಇಂಗ್ಲೀಷ್ ಅಡ್ವಾನ್ಸ್ ಲೆವೆಲ್ ಇಂಗ್ಲೇ ಮಾತಾಡ್ತಾರೆ ಬೇಸಿಕ್ ಲೆವೆಲ್ ಆಗಿ ಮಾತಾಡೋದಿಲ್ಲ ದ ಇವೆಂಟ್ ವಾಸ್ ಪೋಸ್ಟ್ಪೋನ್ಡ್ ಆನ್ ಅಕೌಂಟ್ ಆಫ್ ಬ್ಯಾಡ್ ವೆದರ್ ಸೊ ಇದು ಬಿಕಾಸ್ ಆಫ್ ಅಂತಲೇ ಬರುತ್ತೆ ಆದರೆ ಅದರ ಕಾರಣದಿಂದಾಗಿ ಅಂತಲೇ ಬರುತ್ತೆ ಅಥವಾ ಅದನ್ನು ಪರಿಗಣಿಸಿ ಅಂತ ಬರುತ್ತೆ ಅದನ್ನು ಪರಿಗಣಿಸಿ ದ ಇವೆಂಟ್ ವಾಸ್ ಪೋಸ್ಟ್ಪೋನ್ಡ್ ಇವೆಂಟ್ ಅಂದರೆ ಒಂದು ಸಮಾರಂಭ ಒಂದು ಫಂಕ್ಷನ್ ಅದು ಪೋಸ್ಟ್ಪೋನ್ ಮಾಡಲಾಯಿತು ವಾಸ್ ಪೋಸ್ಟ್ಪೋನ್ಡ್ ಬಿಕಾಸ್ ಅಲ್ಲ ಆನ್ ಅಕೌಂಟ್ ಆಫ್ ಬಿ ಇಲ್ಲಿ ಬಿಕಾಸ್ ಆಫ್ನು ಹಾಕ್ಬೋದು ಇದೇ ಬಿಕಾಸ್ ಆಫ್ನು ಇಲ್ಲೂ ಹಾಕ್ಬೋದು ಬಟ್ ಆನ್ ಅಕೌಂಟ್ ಆಫ್ ಬ್ಯಾಡ್ ವೆದರ್ ಆನ್ ಅಕೌಂಟ್ ಆಫ್ ಬ್ಯಾಡ್ ವೆದರ್ ಅಂದರೆ ಕೆಟ್ಟ ಹವಾಮಾನವನ್ನು ಪರಿಗಣಿಸಿ ಕೆಟ್ಟ ಹವಾಮಾನವನ್ನು ಪರಿಗಣಿಸಿ ಈ ಸಮಾರಂಭವನ್ನು ಮುಂದೂಡಲಾಯಿತು ಪರಿಗಣಿಸೋದು ಆನ್ ಅಕೌಂಟ್ ಆಫ್ ಅಂದರೆ ಅದರ ಪರವಾಗಿ ಬ್ಯಾಡ್ ವೆದರ್ ಇದೆ ವೆದರ್ ತುಂಬ ಕೆಟ್ಟದಾಗಿದೆ ಸೊ ಈ ವೆದರಲ್ಲಿ ನಾವು ಸಮಾರಂಭ ಮಾಡಲಿಕ್ಕೆ ಆಗೋದಿಲ್ಲ ಹಾಗಾಗಿ ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದನ್ನು ನಾವು ಪರಿಗಣಿಸಿ ಈವೆಂಟನ್ನ ಪೋಸ್ಟ್ಪೋನ್ ಮಾಡಲಾಗ ಮಾಡಲಾಯಿತು ಅದನ್ನು ಪರಿಗಣಿಸಿ ನಾವು ಈವೆಂಟನ್ನು ಪೋಸ್ಟ್ಪೋನ್ ಮಾಡೋಣ ಅಂತ ಏನಾದರೂ ಹೇಳೋದಾದರೆ ಪರಿಗಣಿಸುವುದು ಆ ವಿಷಯನ ಮನಸ್ಸಲ್ಲಿಟ್ ಅಂದರೆ ಮನಸ್ಸಲ್ಲಿ ಇಟ್ಕೊಳ್ಳೋದು ಅಂತ ಹೇಳಿದ್ರೆ ಮನಸ್ಸಲ್ಲಿ ಇಟ್ಕೊಳ್ಳೋದು ಆಗಲ್ಲ ಸೊ ಇದನ್ನು ಮನಸ್ಸ ಏನು ಇದನ್ನು ಇಟ್ಟುಕೊಂಡು ಆ ಮೀನಿಂಗ್ ಬರುತ್ತೆ ಆನ್ ಅಕೌಂಟ್ ಆಫ್ ಅದನ್ನು ಪರಿಗಣಿಸಿನೇ ಮೇನಾಗಿ ಕನ್ಸಿಡರ್ ಮಾಡಿ ಓಕೆ ಶಿ ಮಿಸ್ ದ ಮೀಟಿಂಗ್ ಆನ್ ಅಕೌಂಟ್ ಆಫ್ ಇಲ್ನೆಸ್ ಶಿ ಬಿಕಾಸ್ ಆಫ್ ನ ಮೀನಿಂಗೇ ಬರುತ್ತೆ ಶಿ ಮಿಸ್ ದ ಮೀಟಿಂಗ್ ಆನ್ ಅಕೌಂಟ್ ಆಫ್ ಇಲ್ನೆಸ್ ಅದರ ಸಲುವಾಗಿ ಅದರ ಕಾರಣದಿಂದಾಗಿ ಅವಳು ಮೀಟಿಂಗನ್ನು ಮಿಸ್ ಮಾಡಿಕೊಂಡ್ಳು ಇದು ಹಾಗೆಯೇ ಬರುತ್ತೆ ಸೇಮ್ ಬಿಕಾಸ್ ಆಫ್ ಕಾರಣದಿಂದಾಗಿ ಅಥವಾ ಅವಳ ಅವಳಿಗೆ ಹುಷಾರಿಲ್ಲ ಅವಳಿಗೆ ಹುಷಾರಿಲ್ಲದ ಕಾರಣದಿಂದ ಒಂದು ಅವಳ ಅವಳಿಗೆ ಹುಷಾರಿಲ್ಲದನ್ನು ಪರಿಗಣಿಸಿ ಅವಳು ಮೀಟಿಂಗನ್ನು ಮಿಸ್ ಮಾಡಿಕೊಂಡ್ಳು ಈಗ ನನಗೆ ಹುಷಾರಿಲ್ಲ ನಾನಾದರೂ ಮೀಟಿಂಗ್ ಅಟೆಂಡ್ ಮಾಡಬೇಕು ನನಗೆ ಹೋಗಲಿಕ್ಕೆ ಆಗೋದಿಲ್ಲ ಸೊ ಆನ್ ಅಕೌಂಟ್ ಆಫ್ ಮೈ ಇಲ್ನೆಸ್ i am going to miss or i am going to skip the skip today's meeting on account of my illness or i can also say this because of my illness i am going to skip today's meeting because of my illness karana dinda adannu pariganisi okay right he was granted extra time on account of his circumstances because of his on account of his so he was given ಹಿ ವಾಸ್ ಗ್ರ್ಯಾಂಟೆಡ್ ಎಕ್ಸ್ಟ್ರಾ ಟೈಮ್ ಅವನಿಗೆ ಎಕ್ಸ್ಟ್ರಾ ಟೈಮ್ ಕೊಡಲಾಯಿತು ಪರೀಕ್ಷೆಯಲ್ಲಿ ಅವನಿಗೆ ಎಕ್ಸ್ಟ್ರಾ ಟೈಮ್ ಕೊಡಲಾಯಿತು ಆನ್ ಅಕೌಂಟ್ ಆಫ್ ಇದನ್ನು ಪರಿಗಣಿಸಿ ಯಾವುದನ್ನು ಹಿಸ್ ಸರ್ಕಮ್ಸ್ಟಾನ್ಸಸ್ ಅವನ ಸನ್ನಿವೇಶ ಅಥವಾ ಅವನ ಪರಿಸ್ಥಿತಿಯನ್ನು ಪರಿಗಣಿಸಿ ಅವನಿಗೆ ಎಕ್ಸ್ಟ್ರಾ ಟೈಮ್ ಕೊಟ್ಟರು ಸಮಥಿಂಗ್ ಲೈಕ್ ದಟ್ ಓಕೆ ಪರಿಸ್ಥಿತಿ ಅಂದರೆ ಈಗ ಎಕ್ಸಾಮಿಗೆ ಬರಬೇಕಾದ್ರೆ ಎಲ್ಲೋ ಏನೋ ಆಗಿರುತ್ತೆ ಆ್ಯಕ್ಸಿಡೆಂಟ್ ಆಗುತ್ತೆ ಅಥವಾ ಇನ್ನೇನಾದರೂ ಆಗುತ್ತೆ ಲೇಟಾಗುತ್ತೆ ಆ್ಯಕ್ಸಿಡೆಂಟ್ ಕೇಸಲ್ಲಿ ಆ್ಯಕ್ಸಿಡೆಂಟಾಗಿ ಗಾಡಿ ಏನಾದರೂ ಹಂಗಾಯಿತು ಅಂತ ಮಾತ್ರ ಎಕ್ಸ್ಟ್ರಾ ಟೈಮ್ ಕೊಡ್ತಾರೆ ಬೇರೆ ಇನ್ನೂ ಲೇಟ್ ಆಯಿತು ಅಂತ ಹೇಳಿದರೆ ಸುಳ್ಳು ಹೇಳ್ತಿದ್ದಾರೆ ಅಂತ ಕೊಡೋದಿಲ್ಲ ಓಕೆ ಸೊ ಇನ್ ಕೇಸ್ ಆಫ್ ಮೈನರ್ ಆ್ಯಕ್ಸಿಡೆಂಟ್ ಚಿಕ್ಕ ಆ್ಯಕ್ಸಿಡೆಂಟ್ ಆಗಿರುತ್ತೆ ಅಥವಾ ತುಂಬ ಟ್ರಾಫಿಕ್ ಜಾಮ್ ಆಗಿರುತ್ತೆ ಇಂಥದ್ದೇನಾದರೂ ಇದ್ದರೆ ತುಂಬ ಕಡೆ ಎಕ್ಸ್ಟ್ರಾ ಟೈಮ್ ಕೊಡ್ತಾರೆ ಓಕೆ ಆನ್ ಅಕೌಂಟ್ ಆಫ್ ಅದರ ಸಲುವಾಗಿ ಅದರ ಪರವಾಗಿ ಅದನ್ನು ಪರಿಗಣಿಸಿ ಹೀಗೆಲ್ಲ ಬರುತ್ತೆ ಓಕೆ ನೆಕ್ಸ್ಟ್ ನೆಕ್ಸ್ಟ್ ಬಂದು ಪೊಸೆಷನ್ ಪೊಸೆಷನ್ ಓಕೆ ಪೊಸೆಷನ್ ಅಂದರೆ ಹೊಂದಿರುವುದು ಹೊಂದಿರುವುದು ಇರುವುದು ಒಟ್ಟು ಇರುವುದು ಹೊಂದಿರುವುದು ಯಾವುದು ಪೊಸೆಷನ್ ಅಂದರೆ ನೋಡಿ ದ ಕಲರ್ ಆಫ್ ದ ಸ್ಕೈ ಈಸ್ ಬ್ಲೂ ದ ಕಲರ್ ಆಫ್ ದ ಸ್ಕೈ ಈಸ್ ಬ್ಲೂ ದ ಕಲರ್ ಆಫ್ ದ ಸ್ಕೈ ಈಸ್ ಬ್ಲೂ ಅಂದರೆ ಆಕಾಶದ ಬಣ್ಣ ನೀಲಿ ಸೊ ಇಲ್ಲಿ ಆಫ್ ಏನಕ್ಕೆ ಯೂಸ್ ಮಾಡಬೇಕು ಆಕಾಶ ದ ಅಂತ ಹೇಳ್ತೀವಲ್ವ ನಾವು ಕನ್ನಡದಲ್ಲಿ ಇದನ್ನು ಪೊಸೆಷನ್ ಆಕಾಶದ ಬಣ್ಣ ನೀಲಿ ಆಕಾಶ ದ ಅಂತ ಬಳಸ್ತೀವಲ್ವಾ ಅದನ್ನೇ ನಾವು ಇಲ್ಲಿ ಬಳಸೋದು ಆಫ್ ಅಂದರೆ ಇಲ್ಲಿ ದ ಆಕಾಶದ ಬಣ್ಣ ನೀಲಿ ದ ಕಲರ್ ಆಫ್ ದ ಸ್ಕೈ ಈಸ್ ಬ್ಲೂ ದ ಟೈಲ್ ಆಫ್ ದ ಡಾಗ್ ವ್ಯಾಂಗ್ಡ್ ಸಾರಿ ದ ಟೈಲ್ ಆಫ್ ದ ಡಾಗ್ ವ್ಯಾಂಗ್ ಹ್ಯಾಪಿಲಿ ದ ಟೈಲ್ ಆಫ್ ದ ಡಾಗ್ ವ್ಯಾಕ್ಡ್ ಹ್ಯಾಪಿಲಿ ಅಂದರೆ ಬ ನಾಯಿಯ ಬಾಲ ಅಲ್ಲಾಡಿತು ಸಂತೋಷದಿಂದ ನಾಯಿ ಅಂದರೆ ನಾಯಿ ಅಲ್ಲಾಡಿಸ್ತು ಅಂತಾನೆ ಬಟ್ ಬಾಲದ ಬಗ್ಗೆ ಹೇಳಬೇಕ ನಾಯಿ ಬಾಲ ಅಲ್ಲಾಡ್ತು ಸಂತೋಷದಿಂದ ದ ಟೈಲ್ ಆಫ್ ದ ಡಾಗ್ ಯಾರ ಅದು ಯಾರ ಬಾಲ ನಾಯಿಯ ಸೊ ಇಲ್ಲಿ ನಾವು ಹೇಳಿದಾಗ ನಾಯಿ ಯ ಸೊ ಇಲ್ಲಿ ನಾಯಿಯ ಅಂತ ಬಳಸ್ತೀವಿ ಇಲ್ಲಿ ಆಕಾಶ ದ ಅಂತ ಬಳಸ್ತೀವಿ ಇಂಗ್ಲೀಷಲ್ಲಿ ಆ ಗೊಂದಲ ಇರೋದಿಲ್ಲ ಓಕೆ ದ ಕೀಸ್ ಆರ್ ದ ಕೀಸ್ ಆರ್ ಆನ್ ದ ಟೇಬಲ್ ಸೊ ದಿಸ್ ಇಸ್ ರಾಂಗ್ ಇದಿಲ್ಲ ಗೊತ್ತಾಯ್ತಲ್ಲ ರೈಟ್ ನೆಕ್ಸ್ಟ್ ಇದನ್ನು ನಾವು ಪ್ರಬ ಎಸ್ ಅಂತಲೂ ಬಳಸ್ತೀವಿ ಇದಕ್ಕೆ ಅಫಾಸ್ಟ್ರಫಿ ಅಫಾಸ್ಟ್ರಫಿ ಎಸ್ ಅಂತ ಹೇಳ್ತೀವಿ ಲೈಕ್ ಜಾನ್ಸ್ ಜಾನ್ಸ್ ಕಾರ್ ಜಾನ್ಸ್ ಕಾರ್ ಇದು ಪೊಸಿಷನ್ ಪೊಸಿಷನಿಗೋಸ್ಕರ ತೊಗೊಂಡಿರೋದು ಎಕ್ಸಾಂಪಲ್ ಜಾನ್ಸ್ ಕಾರ್ ಇಸ್ ಪಾಕ್ಡ್ ಔಟ್ಸೈಡ್ ಸಾರಾಸ್ ಬುಕ್ ಈಸ್ ಆನ್ ದ ಶೆಲ್ಫ್ ದ ಕ್ಯಾಟ್ಸ್ ಟೇಲ್ ಈಸ್ ಫ್ಲಫಿ ಓಕೆ ಸೊ ಇದನ್ನ ಫಸ್ಟ್ ಆಫೀಸ್ ಅನ್ನು ಬಿಟ್ಬಿಡ್ಬೋದು ನೋ ಪ್ರಾಬ್ಲಮ್ ಬಟ್ ಅದು ಪೊಸೆಷನ್ ಅಂತ ಬಂದಾಗ ಆ ಎಕ್ಸಾಂಪಲ್ ತೊಗೊಂಡಿದ್ದು ಬಿಲಾಂಗಿಂಗ್ ಟು ಬಿಲಾಂಗಿಂಗ್ ಟು ಬಿಲಾಂಗಿಂಗ್ ಟು ಅಂತ ಹೇಳಿದ್ರೆ ಯಾರಿಗೆ ಅದೇ ಪೊಸೆಷನ್ ಯಾರು ಹೊಂದಿರುತ್ತಾರೋ ಅವರು ದ ಹೌಸ್ ಬಿಲಾಂಗಿಂಗ್ ಟು ಸ್ಮಿತ್ಸ್ ಈಸ್ ಫಾರ್ ಸೇಲ್ ದ ಹೌಸ್ ಬಿಲಾಂಗಿಂಗ್ ಟು ಸ್ಮಿತ್ಸ್ ಈಸ್ ಫಾರ್ ಸೇಲ್ ಅಂದರೆ ಬಿಲಾಂಗಿಂಗ್ ಟು ದ ಹೌಸ್ ಬಿಲಾಂಗಿಂಗ್ ಟು ಸ್ಮಿತ್ಗೆ ಸೇರಿರುವ ಸೇರಿರುವ ಬಿಲಾಂಗಿಂಗ್ ಟು ಅಂದರೆ ಸೇರಿರುವ ದ ಹೌಸ್ ಬಿಲಾಂಗಿಂಗ್ ಟು ಸ್ಮಿತ್ಸ್ ಈಸ್ ಫಾರ್ ಸೇಲ್ ಸ್ಮಿತ್ಸ್ ಅಂದರೆ குடும்பா, சமித்த் குடும்பா.